ಹಿಂದೆ ಒಂದು ಕಾಲ ಇತ್ತು. ಆಗ ಮದುವೆ, ನಾಮಕರಣ, ಆರತಿ, ಶೋಭನ ಇತ್ಯಾದಿ ಶುಭ ಸಮಾರಂಭಗಳಂದರೆ ಆ ಸಮಾರಂಭಗಳಿಗೆ ಬೇಕಾದಂತಹ ಸಿಹಿ ತಿಂಡಿಯನ್ನು, ಅಂದರೆ ಖಾರ, ಬೂಂದಿ ಇತ್ಯಾದಿ ಈ ಖಾದ್ಯ ಪದಾರ್ಥಗಳನ್ನು ತಯಾರು ಮಾಡಲಿಕ್ಕೆ ಇಡೀ ಕುಟುಂಬದವರೆಲ್ಲ ಸೇರ್ತಾಯಿದ್ರು, ನೆಂಟರಿಷ್ಟರು ಸೇರ್ತಾಯಿದ್ರು, ಬಂಧು ಬಳಗ ಸೇರ್ತಾಯಿದ್ರು, ಅಕ್ಕಪಕ್ಕದ ಮನೆಯವರು ಸೇರ್ತಾಯಿದ್ರು. ಅವರೆಲ್ಲರೂ ಸೇರಿ ಮಾತನಾಡ್ತಾನ ಈ ಶುಭ ಸಮಾರಂಭಗಳಿಗೆ ಬೇಕಾದಂತಹ ಸಿಹಿ ತಿಂಡಿಗಳನ್ನು, ಖಾದ್ಯ ಪದಾರ್ಥಗಳನ್ನು ತಯಾರು ಮಾಡ್ತಿದ್ರು. ಆಗ ಸಂಬಂಧಗಳು ಗಟ್ಟಿಯಾಗ್ತಾಯಿದ್ವು. ಆದರೆ ಈಗ ಏನಾಗ್ಬಿಟ್ಟಿದೆಯಪ್ಪ ಅಂದರೆ, ಈ ಶುಭ ಸಮಾರಂಭ ಇದೆ ಅನ್ನುವಾಗ ಒಂದು ವಾರಕ್ಕೆ ಮುಂಚೆ, 3 ದಿನಕ್ಕೆ ಮುಂಚೆ ಹೋಟೆಲ್ಗೋ ಕೇಟ್ರಿಂಗಿಗೋ ಆರ್ಡರನ್ನು ಕೊಡ್ತಾರೆ, ಅಲ್ಲಿಂದ ತರಿಸ್ಬಿಡ್ತಾರೆ, ಅದನ್ನೇ ಊಟಕ್ಕೂ ಬಡಿಸ್ತಾರೆ ಮತ್ತು ಅಲಂಕಾರಕ್ಕೂ ಕೂಡ ಬಳಸ್ಕೊಳ್ತಾರೆ. ಆದರೆ ಮೊನ್ನೆ ನಾವು ನಮ್ಮ ಮಗಳ ಹೊಸಿಗೆ ಶಾಸ್ತ್ರವನ್ನು ಮಾಡಿದಾಗ ಈ ಬೆಣ್ಣೆಯ ಚಕ್ಲಿಯನ್ನು ಇಡೀ ಕುಟುಂಬದವರು, ಬಂಧು ಬಳಗ, ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಸಾಮೂಹಿಕವಾಗಿ ತಯಾರು ಮಾಡಿದ್ದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಮದುವೆ, ಹೊಸಿಗೆ ಅಂತ ಶುಭ ಸಮಾರಂಭಗಳಲ್ಲಿ ಈ ಹೆಣ್ಣು ಗಂಡಿನ ಮುಂದೆ ಮತ್ತು ಹೊಸಿಗೆಗೆ ಕೂತ ಹೆಣ್ಣಿನ ಮುಂದೆ ಇಡಲಿಕ್ಕೆ ಕಡಲೆ ಬೀಜದ ಗೋಪುರ, ಹುರ್ಗಡ್ಲೆ ಗೋಪುರ, ಪುರಿ ಗೋಪುರಗಳನ್ನು ಅಲಂಕಾರಕ್ಕಾಗಿ ಮಾಡ್ತಾರೆ. ಅದೇ ರೀತಿ ಈ ಚಕ್ಕುಲಿಗಳನ್ನು ಕೂಡ ತುಂಬ ದೊಡ್ಡ ದೊಡ್ಡ ಗಾತ್ರದಲ್ಲಿ ಮಾಡಿ ಅಲಂಕಾರಕ್ಕಾಗಿ ಇಡ್ತಾರೆ. ಆ ರೀತಿ ಈ ಅಲಂಕಾರಕ್ಕಾಗಿ ತಯಾರಿಸಿದಂತಹ ಈ ಬೆಣ್ಣೆ ಚಕ್ಕುಲಿಯನ್ನು ನೀವಿಲ್ಲಿ ನೋಡ್ಬೋದು. ಗರಿಗರಿಯಾದ ಚಕ್ಕುಲಿಯನ್ನು ತಯಾರಿಸಲಿಕ್ಕೆ ಮೂರು ಮುಖ್ಯ ಪದಾರ್ಥಗಳೆಂದರೆ ಅಕ್ಕಿ, ಉದ್ದಿನಬೇಳೆ ಹಾಗೂ ಹುರ್ಗಡ್ಲೆ. ಈ ಮೂರರ ಪ್ರಮಾಣ ಎಷ್ಟಿರಬೇಕಪ್ಪ ಅಂದರೆ 1 ಲೋಟ ಉದ್ದಿನಬೇಳೆಗೆ 3 ಲೋಟ ಅಕ್ಕಿ, ಅದೇ ರೀತಿ 1 ಲೋಟ ಹುರ್ಗಡ್ಲೆ, ಈ ಮೂರನ್ನು ಸೇರಿಸಿ ಈ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಮಿಲ್ ಮಾಡಿಸ್ಬೋದು, ಇಲ್ಲ ಮಿಕ್ಸಿ ಕೂಡ ಹಾಕಿಸ್ಕೊಳ್ಬೋದು. ಹೀಗೆ ಅಕ್ಕಿ, ಉದ್ದಿನಬೇಳೆ ಹಾಗೂ ಹುರಿಗಡ್ಲೆಯನ್ನು ಹಿಟ್ಟು ಮಾಡ್ಕೊಂಡ ನಂತರ ಅವುಗಳಿಗೆ ಬೆರೆಸಬೇಕಾದ ಮತ್ತಷ್ಟು ಪದಾರ್ಥಗಳೆಂದರೆ ಇಂಗು, ಉಪ್ಪು, ಜೀರಿಗೆ ಹಾಗೂ ಖಾರದ ಪುಡಿ. ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿ, ಅಂದರೆ ಮಿಕ್ಸ್ ಮಾಡಿ ಅದನ್ನು ಮಿದಿಬೇಕಾದರೆ ಬೆಣ್ಣೆಯನ್ನು ಸೇರಿಸ್ಕೊಳ್ಬೇಕು.
ಬೆಣ್ಣೆ ಹಾಕೋದು.
ಹಾಕ್ಲೇಬಾರ್ದು ಸೋಡಾ ಪುಡಿನ.
ನಾನು ಬರೀ ಬೆಣ್ಣೆ, ಎಣ್ಣೆನೂ ಹಾಕಿಲ್ಲ, ಬರೀ ಬೆಣ್ಣೆ ಹಾಕಿದ್ದೀನಿ. ಇದಕ್ಕೊಂದು ಇಷ್ಟಪ್ಪ ಹಾಕೊಂಡಿದ್ದೀನಿ.
ಬೆಣ್ಣೆ ಕರ್ಗುಸಿ ಬಿಟ್ಕೊಂಡ್ರೆ ಮೆತ್ತಗಿರ್ತಾವ ಚಕ್ಲಿ.
ಇವಾಗ ಇದನ್ನ ಹಾಕಿ.
ಅಷ್ಟಕ್ಕೂ ಮಿಲಗತಿ ಆಗ್ತೈತೆ ಕರ್ಸಿರಿ ಅಂತ.
ಇಲ್ಲಿ ಚಕ್ಲಿಯನ್ನು ಮಾಡ್ತಿರುವಂತಹ ಹೆಣ್ಮಕ್ಳು ಮಾತನಾಡಿದ್ದನ್ನು ಕೇಳಿದ್ರಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸೋಡಾ ಪುಡಿ ಹಾಕಬಾರ್ದು. ಸೋಡಾ ಪುಡಿಯನ್ನು ಭಾಳ ಜನ ಹಾಕ್ತಾರೆ, ಯಾಕೆಂದರೆ ಈ ಚಕ್ಲಿಗಳು ಮಿದುವಾಗಿರಲಿ ಅಂತ. ಈ ಮಿದುವಾಗಿರ್ಬೇಕಾದ್ರೆ ಬೆಣ್ಣೆಯನ್ನು ಹಾಕಬೇಕು. ಅಂದರೆ ಈ ಬೆಣ್ಣೆಯನ್ನು ಹಾಗೆ, ಅಂದರೆ ಗಟ್ಟಿಯಾದ ಬೆಣ್ಣೆಯನ್ನೇ ಹಾಕಿ ಅದನ್ನು ಮಿದ್ದು ಮಾಡ್ಬೋದು, ಇಲ್ಲ ಆ ಬೆಣ್ಣೆಯನ್ನು ಕರಗಿಸಿ ಅದನ್ನು ಹಾಕಿ ಮಿದ್ದು ಮಾಡ್ಬೋದು. ಈ ಬೆಣ್ಣೆಯನ್ನು ಕರಗಿಸಿ ಮಿದ್ದು ಮಾಡಿದರೆ ಎಲ್ಲ ಕಡೆ ಚೆನ್ನಾಗಿ ಮಿಲಾಯತ್ತಾಗುತ್ತೆ ಅಂತೇಳಿ ಒಬ್ಬಳು ಹೆಣ್ಮಗಳು ಹೇಳೋದನ್ನು ನೀವು ಕೇಳಿರ್ಬೋದು. ಹೀಗೆ ಬೆಣ್ಣೆಯ ಜೊತೆಗೆ ಈ ಎಲ್ಲವನ್ನು ಮಿದ್ದು ಅದನ್ನು ಚಕ್ಲಿ ಒಳನಲ್ಲಿ ಹಾಕಿ ನಿಮಗೆ ಬೇಕಾದ ಆಕಾರಕ್ಕೆ ಚಕ್ಲಿಯನ್ನು ರೆಡಿ ಮಾಡ್ಬೋದು. ನೋಡಿ ಇಲ್ಲಿ ನಕ್ಷತ್ರದ ಆಕಾರಕ್ಕೆ ಮತ್ತು ರೌಂಡಾಗಿ ಈಗ ಭಿನ್ನ ಭಿನ್ನವಾಗಿ ದೊಡ್ಡ ದೊಡ್ಡ ಚಕ್ಲಿಯನ್ನು ಇಲ್ಲಿ ಮಾಡ್ತಾಯಿದ್ದಾರೆ. ಯಾಕೆಂದರೆ ಇದು ಅಲಂಕಾರಕ್ಕಾಗಿ, ಏನು ಹೊಸಿಗೆಗೆ ಕೂರುವ ಹೆಣ್ಣು ಮಗಳ ಮುಂದೆ ಇಡಲಿಕ್ಕೆ ಅಲಂಕಾರಕ್ಕಾಗಿ ಈ ರೀತಿಯ ವಿಶೇಷವಾದಂತಹ ಅಗಲವಾದಂತಹ ಚಕ್ಲಿಯನ್ನು ತಯಾರು ಮಾಡ್ತಿದ್ದಾರೆ. ಹೀಗೆ ಬೇಕಾದ ಆಕಾರಕ್ಕೆ ಚಕ್ಲಿಯನ್ನು ಚಕ್ಲಿ ಒಳ್ಳಲ್ಲಿ ಒತ್ತಿದ ನಂತರ ಅವನ್ನು ಒಂದು ಪತ್ರಿಕೆಯಲ್ಲಿ ಇಟ್ಕೊಂಡು ಕಾದ ಎಣ್ಣೆಗೆ ಅವನ್ನು ಹಾಕಬೇಕು. ಹೀಗೆ ಕಾದ ಎಣ್ಣೆಗೆ ಹಾಕಿದ ನಂತರ ಆ ಚಕ್ಲಿಗಳು ಆ ಎಣ್ಣೆಯಲ್ಲಿ ಕರಿದು ಒಂದು ರೀತಿಯ ಒಳ್ಳೆಯ ಬಣ್ಣಕ್ಕೆ ಬರ್ತವೆ. ಅಂದರೆ ಈಗ ಸಿದ್ಧವಾಗಿದ್ದಾವೆ ಅನ್ನೋದು ನೋಡಲಿಕ್ಕೆ ಗೊತ್ತಾಗ್ತದೆ. ಅಂದರೆ ಅದರ ಅನುಭವ ಇರೋರಿಗೆ ಗೊತ್ತಾಗ್ತದೆ. ಆಗ ಅವನ್ನ ನಾವು ತೇಲ್ಸಿ ತಕ್ಕೊಳ್ಬೇಕು. ಹೀಗೆ ಎಣ್ಣೆಯಲ್ಲಿ ಕರಿದ ಚಕ್ಲಿಯನ್ನು ತೆಗೆದ ನಂತರ ಒಂದು ಪಾತ್ರೆಗೆ ಹಾಕೋ ಬದಲು ಪೇಪರ್ಗಳ ಮೇಲೆ ಹಾಕಬೇಕು. ಯಾಕೆ ಪೇಪರ್ಗಳ ಮೇಲೆ ಹಾಕಬೇಕು ಅಂದರೆ ಆ ಚಕ್ಲಿಗೆ ಅಂಟಿಕೊಂಡಂಥ ಹೆಚ್ಚುವರಿ ಎಣ್ಣೆಯೆಲ್ಲ ಆ ಪತ್ರಿಕೆಗಳಿಗೆ ಬಿಟ್ಕೊಳ್ತಾ ಹೋಗ್ತದೆ. ಆಗ ಹೆಚ್ಚು ಗರಿಗರಿಯಾಗಿ ಈ ಚಕ್ಲಿಗಳು ಇರ್ತವೆ. ಹೀಗೆ ಶುಭ ಸಮಾರಂಭಗಳಿಗೆ ತಯಾರಿಸುವಂತಹ ಈ ಸ್ವಾದಿಷ್ಟವಾದಂತಹ ಚಕ್ಕುಲಿ, ಅಂದರೆ ವಿಶಾಲವಾದಂತಹ ಅಗಲವಾದ ಚಕ್ಲಿಯ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.